Hi hello welcome back to my YouTube channel. So ನಾನಿವತ್ತು ಒಂದು ಚನ್ನರಾಯಪಟ್ಟಣ ತಾಲೂಕಿನಲ್ಲಿರುವ ಮರುಗೂರು ಎಂಬ ಕ್ಷೇತ್ರದ ಬಗ್ಗೆ ವಿಡಿಯೋನ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾವು ಟೆಂಪಲ್ ವಿಸಿಟ್ ಮಾಡೋಣ ಅಂತ ಹೋಗಿದ್ವಿ, ಬಟ್ ಆಮೇಲೆ ನಮಗೆ ಗೊತ್ತಾಯಿತು ಇಲ್ಲಿ ಕುಂಭಾಭಿಷೇಕ ನಡೀತಾ ಇದೆ ಅಂತ. That was a very precious moment ಅಂತಲೇ ಹೇಳ್ಬೋದು. Because ಎಷ್ಟೋ ಜನಕ್ಕೆ ಆವತ್ತು ನಡೆಯುತ್ತೆ ಅಂತ ಗೊತ್ತಿದ್ರೂ ಕೂಡ ಬರೋಕ್ಕಾಗಲ್ಲ. ಬಟ್ ನಾವು ಅನ್ಎಕ್ಸ್ಪೆಕ್ಟೆಡ್ ಆಗಿ ವಿಸಿಟ್ ಮಾಡಿದಾಗ ನಮಗದು ಇದು ಇಂಥ ಕುಂಭಾಭಿಷೇಕ ಮಾಡೋ ಟೈಮಲ್ಲಿ ಬಂದಿದ್ದು ತುಂಬಾ ಗ್ರೇಟ್ಫುಲ್ ಅಂತ ಹೇಳ್ತೀನಿ. ಸೊ ಈ ದೇವಾಲಯನ ಜೀರ್ಣೋದ್ಧಾರ ಮಾಡ್ತಾಯಿದ್ರು. ಸೊ ಇದು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಕಂಪ್ಲೀಟೇಷನ್ ಕಂಪ್ಲೀಷನ್ಗೆ ತಲುಪಿರೋದ್ರಿಂದ ಅದಕ್ಕೆ ಕುಂಭಾಭಿಷೇಕನ ಹಮ್ಮಿಕೊಂಡಿದ್ರು ಸುತ್ತಮುತ್ತ ಗ್ರಾಮದವರು ಎರಡು ದಿನ, ಶನಿವಾರ ಮತ್ತು ಭಾನುವಾರ. ಸೊ ನಾವು ಭಾನುವಾರ ಹೋಗಿದ್ದು. ಸೊ ಇಲ್ಲಿ ತುಂಬ ಚೆನ್ನಾಗಿ ಹೋಮಗಳಾಗಿರಬಹುದು ಆ್ಯಂಡ್ ಊಟದ ವ್ಯವಸ್ಥೆ ಮತ್ತು ಇವನ್ ದೇವ್ರನ್ನೆಲ್ಲ ಕರೆಸಿ ಪೂಜೆ ಎಲ್ಲ ಮಾಡಿಸಿದ ರೀತಿಯಂತೂ ತುಂಬಾ ಅದ್ಭುತವಾಗಿತ್ತು ಅಂತ ಹೇಳ್ಬೋದು. ಇನ್ನು ಮರುಗೂರು ಕ್ಷೇತ್ರದ ಮಹಿಮೆಯಂತೂ ತುಂಬಾ ಅಪಾರ ಅಂತ ಹೇಳ್ತೀನಿ. ಇಲ್ಲಿರುವಂಥ ಶಂಭುಲಿಂಗೇಶ್ವರ ಅಂತ ಅಂದರೆ ಲಿಂಗ ಇಲ್ಲಿ ಜಾಸ್ತಿ ಪೂಜೆ ಮಾಡ್ತಾರೆ. ಸೊ ಇಲ್ಲಿ ಪ್ರಮುಖ ದೇವರೇ ಶಂಭುಲಿಂಗ. ಸೊ ಇಲ್ಲಿ ಈ ಕ್ಷೇತ್ರ ಹೆಚ್ಚು ಕಮ್ಮಿ ಏಳ್ನೂರು ವರ್ಷದ ಇತಿಹಾಸ ಇದೆ ಇದಕ್ಕೆ ಅಂತ ಹೇಳ್ಬೋದು. ಸೊ ನೋಡ್ಬೋದು ಇಲ್ಲಿ ಜನ ಸಾಗರನೇ ಬಂದಿತ್ತು, ತುಂಬಾ ರಶ್ ಆಗಿತ್ತು. ಆ್ಯಂಡ್ ಎಲ್ಲ ದೇವ್ರನ್ನ ಕರೆಸಿ ಪೂಜೆ ಮಾಡಿಸಿ ಚೆನ್ನಾಗಿ ಅದು ಆ ಕಾರ್ಯಕ್ರಮ ಅಂತೂ ತುಂಬ ಚೆನ್ನಾಗಿತ್ತು. ಎಷ್ಟು ಜನ ಇದಕ್ಕೆ ಭಕ್ತಿ ಇಟ್ಟು ಬರ್ತಾರೆ ಅಂತ. ಇದು ಕೆಲವರಿಗೆ ಮನೆ ದೇವರು ಕೂಡ. ಆ್ಯಂಡ್ ಇಲ್ಲಿ ಮುಡಿ ವ್ಯವಸ್ಥೆ ಕೂಡ ಇರುತ್ತೆ. ಇಲ್ಲಿ ಹರಕೆ ಕೂಡ ಮಾಡ್ಕೋಬಹುದು, ಮಾಡಿಕೊಂಡ್ರೆ ತುಂಬ ಬೇಗ ನೆರವೇರುತ್ತೆ, ತುಂಬ ಶಕ್ತಿಶಾಲಿ ದೇವರು ಅಂತ ಹೇಳ್ತಾರೆ. ಇಲ್ಲಿ ಸುತ್ತಮುತ್ತ ಗ್ರಾಮದವರಂತೂ ಇದನ್ನು ತುಂಬ ಚೆನ್ನಾಗಿ ಪೂಜೆ ಮಾಡಿಸ್ತಾರೆ. ಆ್ಯಂಡ್ ಇದರ ಮೇಯ್ನ್ ವಾರ ಬಂದ್ಬಿಟ್ಟು ಭಾನುವಾರ ಅಂತಲೇ ಹೇಳ್ಬೋದು. ಶಿವಲಿಂಗ ಅಲ್ಲಿ ಮರುಗೂರು ಅಂತ ಕ್ಷೇತ್ರ. ಸೊ ನೀವು ನೋಡ್ತಾ ಇರ್ಬೋದು ಇಲ್ಲಿ ಗೂಳಿಯನ್ನು ಕರೆಸಿ ಅದಕ್ಕೆಲ್ಲ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿಸ್ತಾ ಇದ್ದಾರೆ. ಸೊ ಇಲ್ಲಿ ಮೇಯ್ನ್ ಏನಂತ ಅಂದರೆ ಈ ದೇವರು ಮೆರೆಯ ಮೂರ್ತಿಗಳು ಎಲ್ಲ ಕೂಡ ಇರ್ತವೆ. ಈ ಬಸವಣ್ಣನ ಅಪ್ಪಣೆ ಪಡೆದ ನಂತರವೇ ದೇವರು ಕೂಡ ಊರಿಗೆಲ್ಲ ಮೆರವಣಿಗೆ ಮಾಡೋಕ್ಕೆ ಹೋಗೋದು ಅಂತ ಹೇಳ್ತಾರೆ. ಈವನ್ ಕರ್ಕೊಂಬರ್ಬೇಕಾದ್ರೂ ಅಷ್ಟೇ ಫಸ್ಟ್ ಬಸವಣ್ಣನ ಕರೆದು ನೆಕ್ಸ್ಟೇ ದೇವರುಗಳು ಬರುವಂಥದ್ದು. ಸೊ ಇದು ಕೂಡ ಒಂದು ಕ್ಷೇತ್ರದ ಸ್ಪೆಷಾಲಿಟಿ ಅಂತ ಹೇಳ್ಬೋದು. ಆ್ಯಂಡ್ ಮತ್ತು ಇಲ್ಲಿ ಅರ್ಚಕರು ಕೂಡ ಒಂದು ಮಾತು ಹೇಳ್ತಾ ಇದ್ರು, ಕುಂಭಾಭಿಷೇಕ ತುಂಬ ಸ್ಪೆಷಲ್ ಆಗಿರೋದ್ರಿಂದ ಆ ದಿನ ಬಂದು ದೇವ್ರ ಹತ್ರ ಏನು ಬೇಡ್ಕೊಂಡಿರೋದು ಖಂಡಿತವಾಗ್ಲೂ ನೆರವೇರುತ್ತೆ ಅಂತ. ಅದಕ್ಕೆ ಸಾಕ್ಷಿನೇ ಅಲ್ಲಿ ನೆರೆದಿದ್ದಂಥ ಜನಸಾಗರ ಅಂತ ಹೇಳ್ಬೋದು. ಹೋಮ ಹವನಗಳು ಕೂಡ ಎಲ್ಲ ಆಗ್ತಾ ಇತ್ತು. ಆ್ಯಂಡ್ ಇಲ್ಲಿ ದೇವ್ರನ್ನ ಕರೆಸಿ ಎರಡು ಮೂರು ಕ್ಷೇತ್ರಗಳಿಂದ ದೇವ್ರನ್ನ ಕರೆಸಿ ಕೂಡ ಆ ಪೂಜೆ ಮಾಡಿಸ್ತಾ ಇದ್ರು. ನೀವು ನೋಡ್ತಾ ಇರ್ಬೋದು. ಆ್ಯಕ್ಚುಲಿ ನಾನು ವಿಡಿಯೋ ಇಲ್ಲಿ ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮೋಡಲ್ಲಿ ಹಾಕಿದ್ದೀನಿ. ತುಂಬ ಮರ್ ಮರುಗೂರು ದೇವರಾಗಿರಬಹುದು. ಆ್ಯಂಡ್ ಸುತ್ತಮುತ್ತ ಹಳ್ಳಿಗಳಿಂದ ತುಂಬ ದೇವ್ರುಗಳನ್ನ ಕೂಡ ಕರೆಸಿ ತುಂಬ ಜನ ಅರ್ಚಕರೆಲ್ಲ ಬಂದು ಆಮೇಲೆ ಕುಂಭಗಳಿಂದ ನೀರನ್ನು ಕೂಡ ತಂದು ಅದ್ರದ್ದು ವಿಶೇಷವಾದ ಪೂಜೆ ಎಲ್ಲ ಮಾಡಿ ಮತ್ತು ಊಟದ ವ್ಯವಸ್ಥೆ ಇಲ್ಲಿ ಬಂದಿದ್ದ ಜನಕ್ಕೆಲ್ಲ ಊಟದ ವ್ಯವಸ್ಥೆ ಮಾಡಿ ತುಂಬ ಚೆನ್ನಾಗಿ ಮಾಡಿದರು. ಸೊ ನಿಮ್ಮೂರೇನಾದರೂ ಚನ್ನರಾಯಪಟ್ಟಣ ತಾಲೂಕು ಮರಗೂರು ಹತ್ರ ನಿಯರ್ ಬೈ ಎಲ್ಲಾದರೂ ಇದ್ದರೆ ಖಂಡಿತ ಹೋಗಿ ಒಂದು ಸಲ ಆ ಕ್ಷೇತ್ರದ ದರ್ಶನ ಪಡೆದು ಆಶೀರ್ವಾದ ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಖಂಡಿತವಾಗ್ಲೂ ಇದು ತುಂಬ ಏಳ್ನೂರು, ನಾನು ಆಗಲೇ ಹೇಳಿದ ಪ್ರಕಾರ ಏಳ್ನೂರು ವರ್ಷದ ಹಳೆಯ ಇತಿಹಾಸ ಇರುವಂತಹ ತುಂಬ ಪವರ್ಫುಲ್ ದೇವರು. ಆ್ಯಂಡ್ ಇವನ್ ಇದಕ್ಕೆ ಇಲ್ಲಿ ನಾವು ಕೂಡ ನಡ್ಕೊಳ್ತಾ ಇರ್ತೀವಿ. ಸೊ ಯಾವಾಗ ಟೈಮ್ ಆಗುತ್ತೆ ಆವಾಗ ಬಂದು ವಿಸಿಟ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಸೊ ನೋಡ್ಬೋದು ಇವಾಗ ದೇವ್ರನ್ನ ಕರ್ಕೊಂಡು ಒಳಗಡೆ ಹೋಗ್ತಾ ಇದ್ದಾರೆ. ಇದೇ ಥರ ನಾವು ಮೂರು ದೇವ್ರನ್ನ ಏನೋ ಕರೆಸಿದ್ರು. ಆ್ಯಂಡ್ ಜನ ಅಂತೂ ಅವಾಯ್ಡ್ ಮಾಡೋಕ್ಕೆ ತುಂಬ ಕಷ್ಟನೇ ಆಗ್ತಾಯಿತ್ತು, ತುಂಬ ಚೆನ್ನಾಗಿತ್ತು. ಸೊ ಎಸ್, ನೀವು ಯಾರಾದರೂ ನಿಯರ್ ಬೈ ಇದ್ದರೆ ಖಂಡಿತವಾಗ್ಲೂ ಮರಗೂರು ಕ್ಷೇತ್ರ ಶ್ರೀ ಕ್ಷೇತ್ರಕ್ಕೆ ಬಂದು ಒಂದು ಸಲ ದರ್ಶನ ಮಾಡಿ ಅದರ ಆಶೀರ್ವಾದನ ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಆ್ಯಂಡ್ ಇಲ್ಲಿ ಹೊಸದಾಗಿ ಜೀರ್ಣೋದ್ಧಾರ ಮಾಡ್ತಿರೋದ್ರಿಂದ ದೇವಸ್ಥಾನನ ತುಂಬ ಅದ್ಭುತವಾಗಿ ಕಟ್ಟಿದ್ದಾರೆ. ಅಮೃತಶಿಲೆ ಕಲ್ಲಿನಿಂದನೇ ಕಟ್ಟಿರೋದು. ಮುಂಚೆ ಒಂದು ಚಿಕ್ಕ ದೇವಸ್ಥಾನದ ಥರ ಇತ್ತು, ಅದನ್ನು ಮತ್ತೆ ಊರಿನ ಜನತೆ ಎಲ್ಲ ಸೇರಿಕೊಂಡು ರಿಫರ್ಬಿಷ್ ಮಾಡಿಸಿ ತುಂಬ ದೊಡ್ಡದಾಗಿ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಒಂದು ಐತಿಹಾಸಿಕ ದೇವಸ್ಥಾನಕ್ಕೆ ವಿಸಿಟ್ ಮಾಡಿರೋ ಥರನೇ ಆಗುತ್ತೆ. ಇವನ್ ಇದಕ್ಕೂ ಕೂಡ ಏಳ್ನೂರು ವರ್ಷದ ಇತಿಹಾಸ ಇರೋದ್ರಿಂದ ಆ್ಯಂಡ್ ಇವನ್ ದೇವ್ರನ್ನ ಒಳಗಡೆ ಕರ್ಕೊಂಡು ಹೋಗೋಕ್ಕೂ ಜನ ಬಿಡ್ತಾ ಇರಲಿಲ್ಲ, ಅಷ್ಟು ರಶ್ ಇತ್ತು. ಸೊ ಅದರಲ್ಲೂ ಮಧ್ಯದಲ್ಲಿ ದೇವರ ದರ್ಶನ ನನಗೆ ಒಂದು ಸ್ವಲ್ಪ ಸಿಕ್ತು. ಸೊ ಅದನ್ನು ಸೊ ಲೈಟಾಗಿ ವಿಡಿಯೋ ಮಾಡಿ ಹಾಕಿದ್ದೀನಿ ಇಲ್ಲಿ. ಆ್ಯಂಡ್ ಅದೇ ಗರ್ಭಗುಡಿ, ಗರ್ಭಗುಡಿಯಲ್ಲಿ ತೋರಿಸ್ತಾ ಇರೋಂಥದ್ದು ತುಂಬ ಚಿಕ್ಕ ಒಂದು ಶಿವಲಿಂಗ. ಅದರ ಕ್ಷೇತ್ರ ಅದರ ಮಹಿಮೆ ಮಾತ್ರ ತುಂಬ ಅಪಾರ. ಎಸ್, ನೀವು ನೋಡ್ಬೋದು ಅಲ್ಲಿ ಅಲ್ಲಿ ದೇವಸ್ಥಾನದಲ್ಲಂತೂ ತುಂಬ ಜನಸಾಗರನೇ ಹರಿದಿತ್ತು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಯಾ, ಇದಾಗಿತ್ತು ಇವತ್ತಿನ ನನ್ನ ಒಂದು ವಿಡಿಯೋದ ವಿಶೇಷತೆ. ನಿಮಗೆ ಇಷ್ಟ ಆದರೆ ಸೊ ನನ್ನ ಚಾನಲಲ್ಲಿ ದಯವಿಟ್ಟು like, share and subscribe. And ಮತ್ತೆ ಇನ್ನೊಂದು ವಿಡಿಯೋ ಜೊತೆ.